ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಕಾಂಬಿನೇಷನ್ ರಿಕ್ವೆಸ್ಟ್ ತಗೊಂಡಿದ್ದೀವಿ. ಸೊ ಮೊದಲನೇ ರಿಕ್ವೆಸ್ಟು ಪ್ರವೀಣ್ ಹಾಗೂ ಜ್ಯೋತಿ ಅವರು ನನಗೆ ಕಮೆಂಟ್ ಮಾಡಿ ಬೇಬಿ ಬಾಯ್ ನೇಮ್ ಕೇಳಿದರು. ಸೊ ನಿಮ್ಮ ಕೂಡ ಇದೇ ರೀತಿ ಕಾಂಬಿನೇಷನ್ ನೇಮ್ ಏನಾದರೂ ನಿಮ್ಮ ಮಕ್ಳಿಗೆ ಇಡಬೇಕಂತಿದ್ರೆ ನೀವು ಮಾಡಬೇಕಾಗಿರೋದಷ್ಟೇ, ಕಪಲ್ಸ್ ನೇಮ್ ಜೊತೆಗೆ ಯಾವ ಮಗು ಹೆಸರು ಬೇಕು ಅಂತ ನಮಗೆ ಕಮೆಂಟ್ ಮಾಡಿ. ಹಾಗೆ ಇಂಪಾರ್ಟೆಂಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಿಮ್ಮ ರಿಕ್ವೆಸ್ಟಿನ ವೀಡಿಯೋ ಅಪ್ಲೋಡ್ ಆಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಪ್ರವೀಣ್ ಜ್ಯೋತಿ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಗಂಡ್ಮಕ್ಳ ಹೆಸರು ಪ್ರಕೃತ್, ಪ್ರಣೀತ್, ಪ್ರತಿಷ್ಠ, ಪ್ರತಿಮ್ ಹಾಗೂ ನಿತೀಶ್. ಇವತ್ತಿನ ಎರಡನೇ ಕಪಲ್ ರಿಕ್ವೆಸ್ಟ್ ಸುದೀಪ್ ಹಾಗೂ ಕಾವ್ಯವರು ಕಮೆಂಟ್ ಮಾಡಿ ಬೇಬಿ ಬಾಯ್ ಹಾಗೂ ಗರ್ಲ್ ಎರಡು ಹೆಸರು ಬೇಕು ಅಂತ ಕೇಳಿದರು. ಸೊ ಬನ್ನಿ ನೋಡೋಣ. ಸುದೀಪ್ ಹಾಗೂ ಕಾವೇರಿ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಗಂಡ್ಮಗು ಹೆಸರು ದೀಪಕ್ ಅಕುಲ್ ಹಾಗೂ ಹೆಣ್ಮಗು ಹೆಸರು ಸುಕೃತ ದೀಪಿಕಾ. ಇವತ್ತಿನ ಮೂರನೇ ಕಪಲ್ಸ್ ರಿಕ್ವೆಸ್ಟ್ ಬಂದು ಸುಧಾ ಹಾಗೂ ಗಿರೀಶ್ ಅವರು ನನಗೆ ಕಮೆಂಟ್ ಮಾಡಿ ಬೇಬಿ ಗರ್ಲ್ ನೇಮ್ ಕೇಳಿದರು. ಗಿರೀಶ್ ಹಾಗೂ ಸುಧಾ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ಶುಚಿತಾ, ಶ್ರೇಷ್ಠ, ಶ್ವೇತಾ, ಶ್ರದ್ಧಾ ಹಾಗೂ ಸುಶ್ರುತಾ. ಫ್ರೆಂಡ್ಸ್, ನಮ್ಮ ಚಾನಲಲ್ಲಿ ಈಗ ಸಾಕಷ್ಟು ಅಕ್ಷರದ ವಿಡಿಯೋ ಮಾಡಿ ನಾವು ಹಾಕಿದ್ದೀವಿ, ನಕ್ಷತ್ರ ವೈಸ್ ಆಗಿರ್ಬೋದು ಅಥವಾ ರಾಶಿ ಪ್ರಕಾರ. ಅದ್ರ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಇಲ್ಲ ನಮ್ಮ ಚಾನಲ್ ಪೇಜಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಇವತ್ತಿನ ನಾಲ್ಕನೇ ರಿಕ್ವೆಸ್ಟ್ ಬಂದು ಅರುಣ್ ಹಾಗೂ ನಿವೇದಿತಾ ತುಂಬ ಸತಿನೇ ಕಮೆಂಟ್ ಮಾಡಿದ್ದೀರಾ. ಸೊ ಕಮೆಂಟ್ ಮಾಡಿ ಗಂಡ್ಮಗು ಹೆಸರು ಕೇಳಿದರು. ಅರುಣ್ ಹಾಗೂ ನಿವೇದಿತಾ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಗಂಡ್ಮಕ್ಳ ಹೆಸರು ಹರ್ಷ, ರಕ್ಷಿತ್, ನೀರವ್, ಅರ್ಹತ್ ಹಾಗೂ ನಿರಂತ್. ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.